ಲವ್ವಲ್ಲಿ ಎರಡು ಥರ ಇದೆ. 10 ವರ್ಷದ ಲವ್ ಸ್ಟೋರಿನ ಬ್ರೇಕಪ್ ಆಗ್ಬೋದು, ಇಲ್ಲ ಎರಡೇ ಎರಡು ವರ್ಷ ಲವ್ ಮಾಡಿರಲ್ಲ, 6 ತಿಂಗಳು ಲವ್ ಮಾಡಿರೋ ಮದುವೆ ಆಗ್ಬೋದು. ಸೋಲ್ಮೇಟ್ ರಿಲೇಷನ್ಶಿಪ್ ಅಂದರೆ ಏನು, ಕಾರ್ಮಿಕ್ ರಿಲೇಷನ್ಶಿಪ್ ಅಂದರೆ ಏನು, ಏನಕ್ಕೆ ಬ್ರೇಕಪ್ ಆಗುತ್ತೆ 10 ವರ್ಷ ಲವ್ ಮಾಡಿರೋದು, divorce ಏನಕ್ಕಾಗುತ್ತೆ, ಯಾಕೆ 6 ತಿಂಗಳು 8 ತಿಂಗಳು ಲವ್ ಮಾಡಿರೋದು ಮದುವೆ ಆಗ್ತಾರೆ, ಕರ್ಮ ತೀರ್ಸೋದಂದ್ರೆ ಏನಪ್ಪ? ಈಗ ನೋಡಿ, ನಿಮಗೆ ಅವ್ರಿಗೆ ಹೋದ ಜನ್ಮದಲ್ಲಿ ಯಾವುದಾದ್ರೂ ನಿಮ್ಮ ಕರ್ಮ ಉಳಿದಿದ್ರೆ ಅವ್ರ ಹತ್ರ. ಸೊ ಬೇಸಿಕಲಿ ಎಷ್ಟೋ ಜನ ಕಾರ್ಮಿಕ್ ಪಾರ್ಟ್ನರ್ಸ್ನ ಅವರ ಸೋಲ್ಮೇಟ್ ಅಂದ್ಕೊಂಡಿರ್ತಾರೆ. ಅವ್ರು ಆ್ಯಕ್ಚುಲಿ ಸೋಲ್ಮೇಟ್ ಆಗಿರಲ್ಲ. ನೀವು ಇವಳಿಲ್ಲ, ಈ ಹುಡುಗ ಇಲ್ಲ, ಈ ಹುಡುಗಿ ಇಲ್ಲ ಅಂತ ಅಂದ್ರೇ ನಾನು ಸತ್ತೋಗ್ತೀನಿ, ನನಗೆ ಇರೋಕ್ಕಾಗಲ್ಲ, ನನ್ನ ಜೀವನದಲ್ಲಿ ನಾನು ಬದುಕೋಕ್ಕಾಗಲ್ಲ. ಎಷ್ಟೋ ಜನ ಹುಡುಗರು ಇರ್ತಾರೆ ಹಿಂಗೆ, ನಾನು ಆ ಹುಡುಗಿ ಇಲ್ಲ ಅಂದರೆ ನಾನು ಯೋಚನೆ ಮಾಡೋಕ್ಕಾಗಲ್ಲಪ್ಪ. ನೀವು ಎಷ್ಟೋ ಕೇಸ್ಗಳು ನೋಡಿರ್ಬೋದು, ಸೂಸೈಡ್ ಮಾಡ್ಕೊಂಡಿರೋರು, ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ ಹುಡುಗಿಗೋಸ್ಕರ. ಹುಡುಗನಿಗೋಸ್ಕರ ಹುಡುಗಿ ಸೂಸೈಡ್ ಮಾಡ್ಕೊಂಡಿರೋದು ತುಂಬ ರೇರ್ ನಾನು ನೋಡಿರೋದು. ಬಟ್ ಹುಡುಗಿಗೋಸ್ಕರ ಹುಡುಗರು ಸೂಸೈಡ್ ಮಾಡ್ಕೊಂಡಿರೋದು ತುಂಬ ಜನ ಇದ್ದಾರೆ. ನಿಮ್ಮ ಜೀವನದಲ್ಲಿ ಎಷ್ಟೋ ಕಾರ್ಮಿಕ್ ಪಾರ್ಟ್ನರ್ಸ್ ಬರ್ಬೋದು, ಅವರು ಯಾರು ನಿಮ್ಮ ಸೋಲ್ಮೇಟ್ ಆಗೋಕ್ಕಾಗಲ್ಲ. ಸ್ನೇಹಿತರೆ, 10 ವರ್ಷದ ರಿಲೇಷನ್ಶಿಪ್ಪು ಬ್ರೇಕಪ್ ಆಗುತ್ತೆ, ಇನ್ನೊಂದು 2 ವರ್ಷ ಲವ್ ಮಾಡಿರೋಂಥದ್ದು ಮದುವೆ ಆಗ್ತಾರೆ. ಸೊ ಈ ನೀವು ಫ್ರೆಂಡ್ಸ್ ಹೇಳೋದು ಕೇಳಿರ್ಬೋದು, ಈ ಲವ್ ಮಾಡಿ ನಾನು ಸಮಸ್ಯೆಗಳು ನನಗೆ ಹಿಂಸೆ ಆಗ್ತಾಯಿದೆ, ಈ ಲವ್ ಮಾಡಿದ್ರೆ ನನಗೆ ಬೇಜಾರಾಗ್ಬಿಟ್ಟಿದೆಯಪ್ಪ, ಈ ಹುಡುಗಿರಾಗಿರ್ಬೋದು ಹುಡುಗರಾಗಿರ್ಬೋದು ಹೇಳಿರ್ಬೋದು. ಇನ್ನೊಂದು ಕಪಲ್ಸ್ಗಳು ಹೇಳ್ಬೋದು, ನನ್ನ ಗರ್ಲ್ ಫ್ರೆಂಡು ನನ್ನ ಬಾಯ್ ಫ್ರೆಂಡ್ ಸಿಕ್ಕಿ ನನಗೆ ಒಂದು ತುಂಬಾ ದೊಡ್ಡ ಅದೃಷ್ಟ ಅಂತ ಹೇಳಿರ್ಬೋದು. ಸೊ ಇವತ್ತು ಲವ್ವಲ್ಲಿ ಎರಡು ಥರ ಇದೆ. 10 ವರ್ಷದ ಲವ್ ಸ್ಟೋರಿನೂ ಬ್ರೇಕಪ್ ಆಗ್ಬೋದು, ಇಲ್ಲ ಎರಡೇ ಎರಡು ವರ್ಷ ಲವ್ ಮಾಡಿರಲ್ಲ, 6 ತಿಂಗಳು ಲವ್ ಮಾಡಿರೋ ಮದುವೆ ಆಗ್ಬೋದು. ಈ ಎರಡು ರೀತಿ ಲವ್ ಅಂತ ಹೇಳಿದ್ನಲ್ಲ, ಒಂದು ಸೋಲ್ಮೇಟ್ ಅಂತ, ಒಂದು ಸೋಲ್ಮೇಟ್ ರಿಲೇಷನ್ಶಿಪ್ ಅಂತಾರೆ ಅದನ್ನ, ಇನ್ನೊಂದು ಕಾರ್ಮಿಕ್ ರಿಲೇಷನ್ಶಿಪ್ಪು. ಸೊ ಈ ಸೋಲ್ಮೇಟ್ ರಿಲೇಷನ್ಶಿಪ್ ಅಂದರೆ ಏನು, ಕಾರ್ಮಿಕ್ ರಿಲೇಷನ್ಶಿಪ್ ಅಂದರೆ ಏನು, ಏನಕ್ಕೆ ಬ್ರೇಕಪ್ ಆಗುತ್ತೆ 10 ವರ್ಷ ಲವ್ ಮಾಡಿರೋದು, divorce ಏನಕ್ಕಾಗುತ್ತೆ, ಯಾಕೆ 6 ತಿಂಗಳು 8 ತಿಂಗಳು ಲವ್ ಮಾಡಿರೋದು ಮದುವೆ ಆಗ್ತಾರೆ. ಸೊ ಇವತ್ತು ಇದ್ರ ಬಗ್ಗೆ ಮಾತ್ರನ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Sanjay. Welcome back to our channel. ಇವಾಗ ಕಾರ್ಮಿಕ್ ಪಾರ್ಟ್ನರ್ಗೆ ಏನು, ಸೋಲ್ಮೇಟ್ ಪಾರ್ಟ್ನರ್ ಅಂದರೆ ಏನು ಅಂತ ಫಸ್ಟು ಇವೆರಡು ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಕಾರ್ಮಿಕ್ ಪಾರ್ಟ್ನರ್ ಅಂದರೆ ಏನು ಅಂತ ಫಸ್ಟ್ ತಿಳ್ಕೊಳ್ಳೋಣ. ಕಾರ್ಮಿಕ್ ಪಾರ್ಟ್ನರ್ ಅಂದರೆ ಕನ್ನಡದಲ್ಲಿ ಏನಂತಾರೆ, ಒಂದು ಕರ್ಮದ ಪಾರ್ಟ್ನರು, ಕರ್ಮದ ಒಂದು ಸಂಗಾತಿ, ಕರ್ಮನ ತೀರ್ಸೋಕ್ಕೆ ಬರುವಂಥ ಒಂದು ಏನು ಪಾರ್ಟ್ನರ್ ಆಗಿರ್ಬೋದು ಅವರು. ಕರ್ಮನ ತೀರ್ಸೋಕ್ಕೆ ಬರುವಂಥವ್ರು ಕಾರ್ಮಿಕ್ ಪಾರ್ಟ್ನರ್. ಕರ್ಮ ತೀರ್ಸೋದಂದ್ರೆ ಏನಪ್ಪ? ಈಗ ನೋಡಿ, ನಿಮಗೆ ಅವ್ರಿಗೆ ಹೋದ ಜನ್ಮದಲ್ಲಿ ಯಾವುದಾದ್ರೂ ನಿಮ್ಮ ಕರ್ಮ ಉಳಿದಿದ್ರೆ ಅವ್ರ ಹತ್ರ, ನೀವು ನೋಡಿ, ನೀವು ಫಾರ್ ಎಕ್ಸಾಂಪಲ್ ಕಾರ್ಮಿಕ್ ಪಾರ್ಟ್ನರ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈಗ ನೀವು ಅವರು ಎಲ್ಲೋ ಇರ್ತಾರೆ, ನೀವೆಲ್ಲೋ ಇರ್ತೀರಾ, ಸಡನ್ನಾಗಿ ಸಿಗ್ತೀರಾ, ಸಡನ್ನಾಗಿ ಆಗ್ಬಿಡುತ್ತೆಲ್ಲ ನಿಮಗೆ. ಈಗ ಸಡನ್ನಾಗಿ ಸಿಗ್ತೀರಾ, ಸಡನ್ನಾಗಿ ಲವ್ ಆಗುತ್ತೆ, ಸಡನ್ನಾಗಿ ಅತಿರೇಕಕ್ಕೆ ಹೋಗುತ್ತೆ, ಸಡನ್ನಾಗಿ ಬಿದ್ದೋಗುತ್ತೆ. ಸೊ ಈ ಥರ ಒಂದು ಗ್ರಾಫು, ನೀವು ಸಡನ್ನಾಗಿ ಸಿಕ್ಕಿ ಸಡನ್ನಾಗಿ ನೀವು ಮೇಲೆ ಹೋಗ್ತೀರಾ, ಎಲ್ಲ ಚೆನ್ನಾಗಿರ್ತೀರಾ, ಸಡನ್ನಾಗಿ ಎಲ್ಲ ಟಾಕ್ಸಿಕ್ ಆಗಿಬಿಡುತ್ತೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ. ಅವ್ರು ಹಿಂಸೆ ಕೊಡುವಂಥದ್ದು, ಇಲ್ಲ ಹುಡುಗ ಟಾಕ್ಸಿಕ್ ಆಗುವಂಥದ್ದು, ಅವ್ನು ಸೈಕೋ ಥರ ಬಿಹೇವ್ ಮಾಡೋದು ರಿಲೇಷನ್ಶಿಪ್ಪಲ್ಲಿ, ಈ ಥರ ಎಲ್ಲ ಆಗ್ಬೋದು. ಇದೆಲ್ಲ ಕಾರ್ಮಿಕ್ ಪಾರ್ಟ್ನರ್ ಅಂತಾರೆ. ಈಗ ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈಗ ನೀವು ಎಷ್ಟೋ ಫ್ರೆಂಡ್ ಸರ್ಕಲ್ ಇರ್ತಾರೆ ನೋಡಿ, ಅವರು ಆ ಹುಡುಗನ ಹುಡುಗಿನ ತುಂಬಾ ಪ್ರೀತಿಸ್ತಾ ಇರ್ತಾರೆ. ಅವ್ರು ಇಲ್ಲ ಅಂದರೆ ಅವರು ಸಾಯಕ್ಕೂ ಯೋಚನೆ ಮಾಡಲ್ಲ, ಆ ಥರ ಲವ್ವಲ್ಲಿ ಇರ್ತಾರೆ ಅವರು.
ನಾನು ನೀನಿಲ್ಲ ಅಂದರೆ ಸತ್ತೋಗ್ತೀನಿ, ನೀನಿಲ್ಲ ಅನ್ನೋದು ಒಂದು ಕ್ಷಣ ನಾನು ಇರೋಕ್ಕಾಗಲ್ಲ. ಸೊ ಈ ಥರ ಎಲ್ಲ ರಿಲೇಷನ್ಶಿಪ್ಗಳಿದೆಯಲ್ಲ ಗೊತ್ತಾ, ಇದೆಲ್ಲ ಕಾರ್ಮಿಕ್ ರಿಲೇಷನ್ಶಿಪ್ಪು. ಕಾರ್ಮಿಕ್ ಪಾರ್ಟ್ನರ್ ಅಂದರೆ ಕರ್ಮ ತೀರ್ಸೋಕೆ ಬರುವಂಥ ಪಾರ್ಟ್ನರ್ ಅಲ್ವಾ. ನಿಮ್ಮ ಅವರ ಕರ್ಮ ಹೋದ ಜನ್ಮದ ಏನೇನಿರುತ್ತೋ ಅದನ್ನ ತೀರ್ಸೋಕ್ಕೆ ಈ ಜನ್ಮದಲ್ಲಿ ಬಂದು ಅವ್ರು ನಿಮ್ಮ ಜೊತೆ ಇರ್ತಾರೆ. ಅದರಲ್ಲಿ ನಿಮ್ಗೆ ಅವ್ರಿಗೊಂದು ಪಾಠ ಕಲಿಸ್ತಾರೆ. ಸೊ ಅವರು ನಿಮಗೆ ಒಂದು ಲೆಸನ್ನು, ಅಯ್ಯೋ ಈ ಜೀವನದಲ್ಲಿ ಈ ತಪ್ಪು ಮಾಡದೇ ಇದ್ದಿದ್ರೆ ನಾನು ಇವತ್ತೆಲ್ಲೋ ಇರ್ತಾ ಇದ್ದೆ, ಇವನ್ನ ಲವ್ ಮಾಡದೇ ಇದ್ರೆ ನಾನು ಚೆನ್ನಾಗಿರ್ತಾ ಇದ್ದೆ, ಈ ಹುಡುಗಿನ ಲವ್ ಮಾಡದೇ ಇದ್ರೆ ನಾನು ಚೆನ್ನಾಗಿರ್ತಾ ಇದ್ದೆ ಅಂತ ಯೋಚನೆ ಬರುತ್ತಲ್ಲ, ಅದೇ ನಿಮ್ಮ ಕಾರ್ಮಿಕ್ ಪಾರ್ಟ್ನರ್ ಅಂತ. ಸೊ ಈಗ ನೀವು ನಿಮ್ಮ ಅವ್ರ ಕರ್ಮ ತೀರಿಸಿದ ತಕ್ಷಣ ಅವ್ರು ನಿಮ್ಮನ್ನ ಬಿಟ್ಟು ಹೊಟ್ಟೋಗ್ತಾರೆ, ನೀವು ಒಂದು ಲೆಸನ್ ಕಲಿತೀರ ಅವರಿಂದ, ನೀವೊಂದು ಪಾಠ ಕಲಿತೀರ ಅವರಿಂದ. ಓ ಬಿಡಪ್ಪ, ಇವನಿಂದ ಒಂದು ಪಾಠ ಕಲಿತೆ, ಮುಗೀತು, ನನ್ನ ಈ ರಿಲೇಷನ್ಶಿಪ್ ಎಂಡ್ ಆಗಿದ ತಕ್ಷಣ ಒಂದು ಪಾಠ ಕಲಿತೀರ. ಆಮೇಲೆ ನಿಮಗೆ ಸೋಲ್ಮೇಟ್ ಸಿಗ್ತಾರೆ. ನಿಮ್ಮ ಜೀವನದಲ್ಲಿ ಎಷ್ಟೇ ಕಾರ್ಮಿಕ್ ಪಾರ್ಟ್ನರ್ಸ್ ಬರ್ಬೋದು, ಅವ್ರು ಯಾರು ಸೋಲ್ಮೇಟ್ ಆಗೋಕ್ಕಾಗಲ್ಲ ನಿಮಗೆ. ನಿಮ್ಮ ಜೀವನದಲ್ಲಿ ಬರೋ ಸೋಲ್ಮೇಟು ಯಾರು ಕಾರ್ಮಿಕ್ ಪಾರ್ಟ್ನರ್ ಆಗೋಕ್ಕಾಗಲ್ಲ. ಇನ್ನೊಂದ್ಸರಿ ಕೇಳಿಸ್ಕೊಳ್ಳಿ ಇದನ್ನ. ನಿಮ್ಮ ಜೀವನದಲ್ಲಿ ಎಷ್ಟೋ ಕಾರ್ಮಿಕ್ ಪಾರ್ಟ್ನರ್ಸ್ ಬರ್ಬೋದು, ಅವರು ಯಾರು ನಿಮ್ಮ ಸೋಲ್ಮೇಟ್ ಆಗೋಕ್ಕಾಗಲ್ಲ, ಆಯಿತಾ? ಒಬ್ಬರೇ ಸೋಲ್ಮೇಟ್ ಆಗೋಕ್ಕಾಗೋದು. ಅವರು ದೇವ್ರು ನಿಶ್ಚಯ ಮಾಡಿ ಬರ್ದಿರ್ತಾರಂತೆ ಮೇಲ್ಗಡೆ. ಸೊ ಅವ್ರು ನಿಮ್ಮ ಲೈಫಲ್ಲಿ ಬಂದು ನಿಮ್ಮ ಕಾರ್ಮಿಕ್ ಪಾರ್ಟ್ನರ್ ಕರ್ಮ ತೀರಿಸಿ ನಿಮ್ಮ ಜೊತೆ ಆ ರಿಲೇಷನ್ಶಿಪ್ ಎಂಡ್ ಮಾಡಿ, ಅಷ್ಟೊತ್ತಲ್ಲಿ ಇನ್ನೊಬ್ಬ ಒಂದು ಏನು ನಿಮ್ಮ ಲೈಫ್ ಪಾರ್ಟ್ನರ್ ಬರೋದು, ನಿಮ್ಮ ಸೋಲ್ಮೇಟ್ ಬರೋದು. ನಿಮ್ಮ ಕರ್ಮ ಮುಗ್ದು ಅದಾದಮೇಲೆ ಸೋಲ್ಮೇಟ್ ಬರ್ತಾರೆ. ಸೊ ಅವ್ರ ಜೊತೆ ನೀವು ಹೆಂಗಿರ್ತೀರಾ? ಸೋಲ್ಮೇಟ್ ಅಂದರೆ ಏನು? ಫಸ್ಟ್ ಈಗ ಕಾರ್ಮಿಕ್ ಪಾರ್ಟ್ನರ್ ಅಂತ ಅವ್ರದ್ದು ಅರ್ಥ ಆಯ್ತಲ್ಲ. ಸೊ ಸೋಲ್ಮೇಟ್ ಅಂದರೆ ಏನು? ಸೋಲ್ಮೇಟ್ ಅಂದರೆ ನಿಮಗೆ ನಿಶ್ಚಯ ಮಾಡಿರ್ತಾನೆ ದೇವ್ರ ಮೇಲ್ಗಡೆ, ಅವರೇ ನಿಮ್ಮ ಸೋಲ್ಮೇಟು. ಸೊ ನೀವು ಸೋಲ್ಮೇಟಲ್ಲಿ ಲವ್ ಮಾಡಿದಾಗ, ಸೋಲ್ಮೇಟ್ಗಳನ್ನೇ ಲವ್ ಮಾಡಿದಾಗ ಹೆಂಗಿರುತ್ತೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಿಮಗೆ ಯಾವುದೇ ಥರದ ಡಿಸ್ಟರ್ಬೆನ್ಸ್ ಇರಲ್ಲ, ನಿಮ್ಗೆ ಯಾವುದೇ ಥರದ ಹಿಂಸೆ ಇರಲ್ಲ, ಇವ್ನು ಯಾಕೆ ಲವ್ ಮಾಡಿದೆ ಅನ್ಸಲ್ಲ, ಆಮೇಲೆ ಜಗಳಗಳಿರಲ್ಲ. ಜಗಳಗಳಿರುತ್ತೆ, ಸ್ವಲ್ಪ ಸ್ವಲ್ಪ ಇರುತ್ತೆ, ಇಲ್ಲ ಅಂತಲ್ಲ, ಬಟ್ ಈ ಲೆವೆಲ್ ಟಾಕ್ಸಿಕ್ ಇರಲ್ಲ ಲವ್ಗಳು. ಹುಡುಗ ಅಷ್ಟೊಂದು ಹಿಂಸೆ ಕೊಡಲ್ಲ, ಹುಡುಗಿ ಅಷ್ಟೊಂದು ಹಿಂಸೆ ಕೊಡಲ್ಲ, ಚೆನ್ನಾಗಿರ್ತೀರಾ. ಫ್ಯೂಚರಲ್ಲಿ ನೀವು ಮದುವೆನೂ ಆಗ್ತೀರಾ. ಅದು ಸೋಲ್ಮೇಟ್ ಅಂತ. ಸೊ ಸೋಲ್ಮೇಟ್ಗೂ ಕಾರ್ಮಿಕ್ ಪಾರ್ಟ್ನರ್ಗೆ ಇದು ವ್ಯತ್ಯಾಸ. ಸೊ ಬೇಸಿಕಲಿ ಎಷ್ಟೋ ಜನ ಕಾರ್ಮಿಕ್ ಪಾರ್ಟ್ನರ್ಸ್ನ ಅವರ ಸೋಲ್ಮೇಟ್ ಅಂದ್ಕೊಂಡಿರ್ತಾರೆ, ಅವ್ರು ಆ್ಯಕ್ಚುಲಿ ಸೋಲ್ಮೇಟ್ ಆಗಿರಲ್ಲ. ನೀವು ಇವಳಿಲ್ಲ, ಈ ಹುಡುಗ ಇಲ್ಲ, ಈ ಹುಡುಗಿ ಇಲ್ಲ ಅಂತ ಅಂದ್ರೇ ನಾನು ಸತ್ತೋಗ್ತೀನಿ, ನನಗೆ ಇರೋಕ್ಕಾಗಲ್ಲ, ನನ್ನ ಜೀವನದಲ್ಲಿ ನಾನು ಬದುಕೋಕ್ಕಾಗಲ್ಲ. ಎಷ್ಟೋ ಜನ ಹುಡುಗರು ಇರ್ತಾರೆ ಹಿಂಗೆ, ನಾನು ಆ ಹುಡುಗಿ ಇಲ್ಲ ಅಂದ್ರೆ ನಾನು ಯೋಚನೆ ಮಾಡೋಕ್ಕಾಗಲ್ಲಪ್ಪ. ನೀವು ಎಷ್ಟೋ ಕೇಸ್ಗಳು ನೋಡಿರ್ಬೋದು, ಸೂಸೈಡ್ ಮಾಡ್ಕೊಂಡಿರೋರು, ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ ಹುಡುಗಿಗೋಸ್ಕರ. ಹುಡುಗನಿಗೋಸ್ಕರ ಹುಡುಗಿ ಸೂಸೈಡ್ ಮಾಡ್ಕೊಂಡಿರೋದು ತುಂಬ ರೇರ್ ನಾನು ನೋಡಿರೋದು. ಬಟ್ ಹುಡುಗಿಗೋಸ್ಕರ ಹುಡುಗರು ಸೂಸೈಡ್ ಮಾಡ್ಕೊಂಡಿರೋದು ತುಂಬ ಜನ ಇದ್ದಾರೆ. ಸೊ ಅವರು ಈ ಕಾರ್ಮಿಕ್ ರಿಲೇಷನ್ಶಿಪ್ಪಲ್ಲಿ ಈ ಕರ್ಮನ ಕಳ್ಕೊಂಡಿರ್ತಾರೆ. ಅವರು ಈ ಕರ್ಮ ಕಳೆದಿರೋದು, ಕರ್ಮ ಕಳ್ಕೊಂಡು ಅವರು ಸತ್ತೋಗಿರ್ತಾರೆ ಗೊತ್ತಾ, ಅದೇ ಅವ್ರದ್ದು ಫೈನಲ್ ಆಗಿರೋ ಸ್ಟೇಜು. ಸೊ ಈ ಥರ ಯಾರೂ ತಪ್ಪು ನಿರ್ಧಾರ ಮಾಡ್ಕೋಬೇಡಿ. ನಿಮ್ಮ ರಿಲೇಷನ್ಶಿಪ್ ಎಂಡ್ ಆಗ್ತಾ ಇದೆಯಾ, ಬೇಜಾರು ಮಾಡ್ಕೋಬೇಡಿ. ನಿಮ್ಮ ರಿಲೇಷನ್ಶಿಪ್ಪು, ನಿಮ್ಮ ಲವ್ವು, ಅಯ್ಯೋ ನನ್ನ ಲವ್ವರ್ ಬಿಟ್ಟು ನಾನು ಇರೋಕ್ಕಾಗಲ್ವಲ್ಲ, ನನ್ನ ಗರ್ಲ್ ಫ್ರೆಂಡ್ ಬಿಟ್ಟು ನಾನು ಇರೋಕ್ಕಾಗಲ್ವಲ್ಲ, ನನ್ನ ಬಾಯ್ ಫ್ರೆಂಡ್ ಬಿಟ್ಟು ಇರೋಕ್ಕಾಗಲ್ವಲ್ಲ ನಾನು ಅನ್ಕೊಳಕ್ಕೆ ಹೋಗಬೇಡಿ. ಅವರು ನಿಮ್ಮ ಕಾರ್ಮಿಕ್ ಪಾರ್ಟ್ನರು, ನಿಮಗೆ ಒಂದು ಲೆಸನ್ ತಿಳಿಸೋಕೆ ಬಂದಿರ್ತಾರೆ, ನಿಮಗೊಂದು ಪಾಠ ಕಲಿಸಿ ನಿಮ್ಮ ಜೀವನದಲ್ಲಿ ಅವ್ರು ಇಂಪಾರ್ಟೆಂಟು. ನೀವು ಅಂದ್ಕೊಂಡಿರ್ತೀರ ಅಥ್ವಾ ನನ್ನ ಜೀವನ ಹಾಳಾಯಿತು ಅಂತ. ನೋ, ನಿಮ್ಗೆ ಅವ್ರ ಜೀವನದಲ್ಲಿ ಇಂಪಾರ್ಟೆಂಟು. ನಿಮ್ಗೆ ಲೆಸನ್ ತಿಳಿಸಾದ ಮೇಲೆ ನೀವು ಅದರಲ್ಲಿ ಪಾಠ ಕಲಿತೀರಾ. ಮಾಡಿದ ತಪ್ಪು ಇನ್ನೊಂದ್ಸರಿ ಮಾಡಲ್ಲ. ನೀವು ಮತ್ತೆ ಇನ್ನೊಂದ್ಸರಿ ಸೇಮ್ ತಪ್ಪು ಮಾಡಿ ಮತ್ತೆ ಅದೇ ಥರ ಯಾವ್ದಾದ್ರು ಹುಡುಗನ ಹುಡ್ಕೋಕೆ ಹೋದರೆ, ಹುಡುಗಿನ ಹುಡ್ಕೋಕೆ ಹೋದರೆ ಅದು ತಿರ್ಗಿ ಮತ್ತೆ ಅದು ಕಾರ್ಮಿಕ್ ರಿಲೇಷನ್ಶಿಪ್ ಆಗುತ್ತೆ. ಅದು ಮ್ಯಾಚ್ ಆಗಲ್ಲ. ಆಮೇಲೆ ಗೊತ್ತಲ್ಲ ನಿಮಗೆ, ಬ್ರೇಕಪ್ ಮತ್ತೆ ಅದು ಇದು ಗೋಳಾಗುತ್ತೆ. ಸೊ ಕಾರ್ಮಿಕ್ ಪಾರ್ಟ್ನರ್ನ ನೀವು thank ಮಾಡಬೇಕು ಯಾವತ್ತು. ನೀವು ಅವ್ರಿಗೆ ಯಾವಾಗಲೂ ಚಿರಋಣಿಯಾಗಿರಬೇಕು. ನಿಮ್ಮ ಜೀವನದಲ್ಲಿ ಅವರೊಂದು ಬದಲಾವಣೆ, ನಿಮ್ಗೆ ಎಷ್ಟೇ ಟಾಕ್ಸಿಕ್ ಮಾಡ್ಬೋದು, ನಿಮ್ಗೆ ಎಷ್ಟೇ ಹಿಂಸೆ ಕೊಡ್ಬೋದು ಅವರು, ಅದು ಮಾಡಬೇಡ, ಇದು ಎಷ್ಟು ಏನಾರು ಮಾಡ್ಬೋದು, ನಿಮ್ಮ ಜೊತೆ ಜೀವನದಲ್ಲಿ ಆಟ ಆಡ್ಬೋದು, ನಿಮ್ಮ ಲೈಫಲ್ಲಿ ಆಟ ಆಡ್ಬೋದು. ಆದರೆ ಅವ್ರು ನಿಮ್ಗೊಂದು ಪಾಠ ಕಲಿಸ್ತಾರೆ, ನಿಮ್ಗೊಂದು ಲೆಸನ್ ಕಲಿಸಿ ನಿಮ್ಮ ಜೀವನಕ್ಕೆ ಒಂದು ಸ್ಟೆಪ್ ಹಾಕ್ತಾರೆ ಅವರು ಕಾರ್ಮಿಕ್ ಪಾರ್ಟ್ನರ್ಸು. ಆದರೆ ಸೋಲ್ಮೇಟ್ಗಳು ನಿಮ್ಮ ಜೊತೆ ಚೆನ್ನಾಗಿರ್ತಾರೆ. ನೀವು ನಿಮಗೆ ಫಸ್ಟೇ ಸೋಲ್ಮೇಟ್ ಸಿಕ್ಕಿದ್ರೆ ನಿಮ್ಮ ಅದೃಷ್ಟ, ನಿಮ್ಮ ಯಾವುದೋ ಕರ್ಮಗಳಿಲ್ಲ, ನಿಮ್ಮ ಕಾರ್ಮಿಕ್ ಪಾರ್ಟ್ನರ್ಸ್ ಇಲ್ಲ ಅಂತ. ನಿಮಗೆ ಫಸ್ಟ್ ಸಿಕ್ಕೋರೆ ಸೋಲ್ಮೇಟ್ ಆಗಿ ನೀವು ಲವ್ ಮಾಡಿದ ತಕ್ಷಣ ಅವ್ರ ಮದುವೆ ಆಗಿ ಚೆನ್ನಾಗಿದ್ದರೆ ನಿಮಗೆ ಅದು ಸೋಲ್ಮೇಟ್ ಅಂತ ಅರ್ಥ. ಕಾರ್ಮಿಕ್ ಪಾರ್ಟ್ನರ್ ಇದ್ದಾಗ ನಿಮ್ಮ ಮೈಂಡು ನೀವು ಅನ್ಸ್ಟೇಬಲ್ ಆಗಿಬಿಟ್ಟಿರುತ್ತೆ, ಫುಲ್ ಅನ್ಸ್ಟೇಬಲು. ನಿಮ್ಗೆ ಏನು ಮಾಡಬೇಕು ಗೊತ್ತಾಗ್ತಾರಲ್ಲ, ನಿಮಗೆ ಟೋಟಲಿ ಡಿಸ್ಟರ್ಬ್ ಆಗಿಬಿಡುತ್ತೀರ ನಿಮ್ಮ ಮೈಂಡು. ಆದರೆ ಸೋಲ್ಮೇಟ್ ಸಿಕ್ಕಿದಾಗ ನಿಮ್ಮ ಲೈಫ್ನ ಅವರು ಒಂದು ಒಳ್ಳೆ ರೀತಿಯಲ್ಲಿ ಚೇಂಜ್ ಮಾಡ್ತಾರೆ, ನಿಮಗೆ ತುಂಬಾ ಸಹಾಯ ಮಾಡ್ತಾರೆ ನಿಮ್ಮ ಜೀವನದಲ್ಲಿ ಬೆಳೆಯೋಕ್ಕೆ. ನಿಮ್ಮ ಕಷ್ಟಗಳ ಜೊತೆ ಅವರು ಬೆರೀತಾರೆ, ನಿಮ್ಮ ಟೋಟಲಿ ನಿಮ್ಮ ಲೈಫ್ಗೆ ಅವ್ರು ಸಪೋರ್ಟ್ ಆಗಿರ್ತಾರೆ ಸೋಲ್ಮೇಟ್ ಪಾರ್ಟ್ನರ್ಸು. ಕಾರ್ಮಿಕ್ ಪಾರ್ಟ್ನರ್ಸ್ ಆ ಥರ ಇರ್ತಾರೆ. ಸೋಲ್ಮೇಟ್ ಪಾರ್ಟ್ನರ್ ಅಂದರೆ ಏನು, ಕಾರ್ಮಿಕ್ ಪಾರ್ಟ್ನರ್ ಅಂದರೆ ಏನು ಅಂತ ಒಂದು ನನ್ನ ಕೈಲಿ ಆದಷ್ಟು ನಿಮ್ಗೆ ಹೇಳಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಕನ್ನಡದಲ್ಲಿ ಯಾರೂ ಈ ವಿಡಿಯೋ ಮಾಡಿಲ್ಲ, ಈ ಥರ ವೀಡಿಯೋನ ಯಾರಿಗೂ ಗೊತ್ತಿಲ್ಲ. ಕಾರ್ಮಿಕ್ ಪಾರ್ಟ್ನರ್ಸ್ ಅಂದರೆ ಏನು, ಸೋಲ್ಮೇಟ್ ಪಾರ್ಟ್ನರ್ಸ್ ಅಂದರೆ ಏನು ಯಾರಿಗೂ ಗೊತ್ತಿಲ್ಲ. ನಾನು ಇದು ನಿಮಗೆ ತಿಳಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ. ಎಲ್ರಿಗೂ ನಮಸ್ಕಾರ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, thank you.